Hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಲಬುರ್ಗಿ ಹುಡುಗ ಅಂಬರೀಶ್ ಮರಾಠ. Kannada Information ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಾನಿವತ್ತು ನಮ್ಮ ಕಲಬುರ್ಗಿಯ ಯುವ ಪ್ರತಿಭೆಗಳಾದಂತಹ Huli Nagoor ಅವ್ರ ಜೊತೆಗೆ ಮತ್ತು ಪುಷ್ಪ ಅವ್ರ ಜೊತೆಗಿದ್ದೀವಿ. ಸೊ ನಾನು ಎದ್ರ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತಂದರೆ, ನಮ್ಮ ಕಲಬುರ್ಗಿಯ ಯುವ ಪ್ರತಿಭೆಗಳು ಸೇರಿ bazaar ಅನ್ನುವಂತಹ ಮೂವಿ ಮಾಡಿದ್ದಾರೆ. ಸೊ ಈ ಮೂವಿ ಬಗ್ಗೆ ಹೇಳಬೇಕು ಅಂತಂದರೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಟ್ರೇಲರ್ನ ಬಿಡುಗಡೆ ಮಾಡಿದ್ದಾರೆ. ಏನು ಆ್ಯಕ್ಷನ್ ಅಂತೀನಿ, ಸೂಪರ್ ಆದ ಒಂದು ಆ್ಯಕ್ಷನ್ ಮಾಡಿದ್ದಾರೆ. ನೀವೇನಾದರೂ ನೋಡಿಲ್ಲ ಅಂತಂದರೆ ಈಗಾಗಲೇ ಟ್ರೇಲರ್ ಕೂಡ ಅಪ್ಲೋಡ್ ಆಗಿದೆ Huli Nagoor ಯೂಟ್ಯೂಬ್ ಚಾನಲಲ್ಲಿ, ಸೊ ನೋಡ್ಬೋದು. ಆ್ಯಂಡ್ ನಮ್ಮ ಜೊತೆಗೆ ಈ ಒಂದು bazaar ತಂಡ ಇದೆ, ಅವ್ರನ್ನ ಮಾತಾಡೋಣ. ನಮಸ್ತೆ ಇಬ್ಬರಿಗೂ, welcome.
ನಮಸ್ಕಾರ ಅಂಬರೀಶ್ ಅವರೇ.
ಆ್ಯಂಡ್ ಖುಷಿ ಆಗ್ತಾ ಇದೆ, ಒಂದು ನೆಕ್ಸ್ಟ್ ಲೆವೆಲಲ್ಲಿ ಒಂದು ಟ್ರೈಲರ್ನ ರೆಡಿ ಮಾಡಿದ್ದೀರ ಅಂತಲೇ ಹೇಳ್ಬೋದು. bazaar ಅನ್ನುವಂಥ ಕಾನ್ಸೆಪ್ಟ್ ಹೇಗೆ ಉಟ್ಕೊಂತು ಹುಲಿಯವರೇ?
bazaar ಅಂತ ಕಾನ್ಸೆಪ್ಟು ಆ್ಯಕ್ಚುಲಿ ಈ ಕಾನ್ಸೆಪ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಎರಡು ಲವ್ ಸ್ಟೋರಿ ರೆಡಿ ಇತ್ತು ನನ್ನ ಕಡೆ.
ಹ್ಞೂ
ಸೊ ನಮ್ಮ ಕಲಬುರಗಿ ಭಾಗದಲ್ಲಿ ಸ್ವಲ್ಪ ಹೆಣ್ಣು ಮಕ್ಕಳು ಸಿಗೋದು ತುಂಬ ಕೊರತೆ, ಅಂದರೆ ಹುಡುಗಿಯರು ಹೀರೋಯಿನ್ಸು. ಹಾಗಾಗ್ಬಿಟ್ಟು ನಾನು ಅದೇ ಅದರಲ್ಲೇ ವಿಲನ್ ಅಂತ ಒಂದು ಲವ್ ಸ್ಟೋರಿಗೆ ವಿಲನ್ ಅಂತ ಸೆಲೆಕ್ಟ್ ಮಾಡಿಟ್ಕೊಂಡಿದ್ದೆ ಆ ಪುಷ್ಪನ. ಇವರು ಮತ್ತು ನಮ್ಮದು ನಾಲ್ಕು ಜನ ಹುಡುಗರು ಇದ್ದರು, ಟೋಟಲ್ ಐದು ಜನ ಇದ್ದರು.
ಹ್ಞೂ ಹ್ಞೂ
ಸೊ ಫಸ್ಟ್ ಲವ್ ಸ್ಟೋರಿ ಮಾಡೋ ಪ್ಲ್ಯಾನಿಂಗ್ ಇದ್ದಾಗ ಹೇಳಿದೆ ಡೇಟ್, ಈ ಥರ ಲವ್ ಸ್ಟೋರಿ ಮಾಡ್ತಿದ್ದೀನಿ, ಸಂಡೇ ಶೂಟ್ ಇದೆ ಅಂತ. ಪಾಪ ಅವರೆಲ್ಲ ಟೆನ್ಷನ್ ಇರ್ತಾರೆ. ಬಟ್ ಸಂಡೇ ಬರ್ತಾ ಹತ್ರ ಬರ್ತಾ ಬರ್ತಾ ಕಾಲ್ ಮಾಡೋಕೆ ಶುರು ಮಾಡ್ದೆ ಪುಷ್ಪ, ಯಾವಾಗ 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 ಅಂತ. ಬಟ್ ನನಗೆ ಹೇಳೋಕ್ಕಾಗಲಿಲ್ಲ. ಆಮೇಲೆ ಸಡನ್ಲಿ ಸಂಡೇ ಮಾರ್ನಿಂಗ್ ಮತ್ತೆ ಮೀಟ್ ಮಾಡೋಕೆ ಕೇಳಿದಾಗ, ಯಾಕಣ ಏನಾಯ್ತು ಶೂಟ್ ಅಂತ ಕೇಳಿದಾಗ, ಹುಡುಗಿರಿಲ್ಲಪ್ಪ ಸೀನು ಸಿಗಲಿಲ್ಲ ಅಂದಾಗ ಅವನೇ ಐಡಿಯಾ ಕೊಟ್ಟಿದ್ದು. ಸಿಗೋದ್ರಿಂದ ಯಾಕೆ ಹೋಗೋದು ಸುಮ್ಮನೆ, ಈಗ ನಾವು ವಿಲನ್ಗಳಿಗೆ ಕೂಡ ಏನಾದರೂ ಮಾಡೋ, ನಾವು ನಮ್ಮದೇ ಒಂದು ಮಾಸ್ತಿಗೆ ನಾವು ರೋಡ್ ಮಾಡೋದು ಅಂತ ಕೇಸಿಂದ ಆ ಒಂದು ಐಡಿಯಾ ಕೊಟ್ಟ. ಆ ಐಡಿಯಾ ಪ್ರಕಾರ ಇಬ್ಬರು ಇಬ್ಬರು ಸೇರಿ ಕೂತ್ಕೊಂಡು ಡಿಸ್ಕಸ್ ಮಾಡಿದ್ವಿ ಯಾವ ಥರ ಮಾಡ್ಬೋದು ಹುಡುಗಿರಿಲ್ಲ ಅಂದ್ರೆ ಅವ್ನು ಐಡಿಯಾ ಕೊಟ್ಟ, ಹುಡುಗಿರೇ ಬೇಡ, ತಲೆ ಹಾಕೋದು ಬೇಡ, ಸಿಗಂದ್ರೆ ಯಾಕೆ ಸುಮ್ಮನೆ ಮನೆ ಕೊಂಡಿರುತ್ತೆ, ಏನೋ ಮಾಡೋದು ಸ್ವಲ್ಪ ಟೈಮ್ ವೇಸ್ಟ್ ಮಾಡೋದು ಬೇಡ. ಇಬ್ಬರು ಕೂತ್ಕೊಂಡು ಡಿಸ್ಕಸ್ ಮಾಡಾಗ ಫುಟ್ಕೊಂಡು ಕತೆ ಜಾರ್ ಅಂತ ಉಟ್ಕೊಂಡು.
ನೋಡಿದ್ರಲ್ಲ, ಅನಿವಾರ್ಯವಾಗಿ ಅಂದರೆ ಹೀರೋಯಿನ್ಗಳು ಸಿಗ್ತಾ ಇಲ್ಲ ಅಂತೇಳಿ ಡಿಸೈಡ್ ಮಾಡಿ ಆಮೇಲೆ ಇವರವರೇ ಪ್ಲ್ಯಾನ್ ಮಾಡಿಕೊಂಡು ಒಂದು ಮಾಸ್ ಎಂಟರ್ಟೈನರ್ ಮಾಡಿದ್ದಾರೆ. ಆ್ಯಂಡ್ ಯಾ ಈ ಒಂದು ಸ್ಟಾರ್ಟಿಂಗಲ್ಲೇ ಹೇಳ್ತಿರೋ ಹಾಗೆ ಇವ್ರಿಗೆ ಯಾರದೇ ಯಾವುದೇ ರೀತಿಯ ಒಂದು ಸಪೋರ್ಟ್ ಇಲ್ಲ. ಅಂದರೆ ಇವರು ಸ್ವಂತ ಕೆಲಸ ಮಾಡಿ ಇವರು ಆಟೋ ನಡ್ಸ್ಕೊಂಡು ಅದರಿಂದ ಬಂದಿರೋ ದುಡ್ಡಲ್ಲಿ ಮಾಡಿರುವಂತಹ ಮೂವಿ bazaar. ಯಾಕಂದರೆ ತುಂಬ ಎಫರ್ಟನ್ನು ಹಾಕಿದ್ದಾರೆ. ನಮ್ಮ ಕಲಬುರ್ಗಿಯವರು ಪ್ರತಿಯೊಬ್ಬರು ಎಲ್ಲ ಕಡೆ ನೋಡ್ತಾ ಇರೋರು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಕತೆ ಉಟ್ಕೊಂತು, ಅದಾದಮೇಲೆ ಈ ಥರ ಇದಕ್ಕೆಲ್ಲ ದುಡ್ಡದು ಯಾರು ಹಾಕಿದ್ರು, ಹೇಗೆ ಸ್ಟಾರ್ಟ್ ಮಾಡಿದ್ರಿ?
ಈ bazaar ಬಜೆಟ್ ಅಂತ ಬಂದಾಗ ಓವರಾಲ್ ಆಗಿ ಹೇಳ್ಬೇಕಂದ್ರೆ ಒಂದು ಒಂದೂವರೆ ಲಕ್ಷ ತನಕ ಬಜೆಟ್ ಖರ್ಚಾಗಿದೆ ಈ ಬಜೆಟ್. ಅದು ಹೆಂಗಪ್ಪ ಬಜೆಟ್ ಅಂದ್ರೆ ನೀವು ಏನು ಹಿಂದೆ ಮಾಡಿದಲ್ಲ ಬೆಂಕಿ ಮತ್ತು ಉಗ್ರ ಅಂತ ಶಾರ್ಟ್ ಫಿಲ್ಮ್ ಮಾಡಿದೆ, ಅದಕ್ಕೆ ನಾನು ಐಡಿಯಾ ಇರಲಿಲ್ಲ ಹೆಂಗೆ ಬಜೆಟ್ ಖರ್ಚು ಮಾಡಬೇಕು ಅಂತ. ಸೊ ಉಗ್ರದಲ್ಲಿ ನಾನು ಒಂದು ದಿವಸ ಒಂದು ತಿಂಗಳು ಶೂಟ್ ಮಾಡಿದ್ದೆ ಕಂಟಿನ್ಯೂ. ಪರ್ ಡೇ ಸಾವಿರದ ಐನೂರು ರೂಪಾಯಿ ಕ್ಯಾಮ್ರಾ ರೇಟು, ಎರಡು ಸಾವಿರ ಊಟ ಟ್ರಾವೆಲಿಂಗ್ ಅಂದ್ಕೊಂಡು ಮೂರು ಸಾವಿರ ಖರ್ಚಾಗ್ತಿತ್ತು, ಮೂರು ಸಾವಿರ ಮೂರು ಸಾವಿರ ಖರ್ಚಾಗ್ತಿತ್ತು. ಸೊ ನಾವಿಬ್ಬರು ಕೂತ್ಕೊಂಡು ಪ್ಲ್ಯಾನ್ ಮಾಡಿದಾಗ ಡೈಲಿ ಮೂರು ಸಾವಿರ ಅಂದರೆ ತಿಂಗಳಿಗೆ ಹತ್ತಿರದ ಒಂದು ಲಕ್ಷ ತನಕ ಖರ್ಚಾಯ್ತು. ಸೊ ನಾವು ಈ ಥರ ಪ್ಲ್ಯಾನ್ ಮಾಡಿದ್ರೆ ನಾವು ಬಾಡಿಗೆ ಕಟ್ಟಿ ಮಾಡೋಕೆ ಹೋದ್ರೆ ಅದೇ ಮೂವತ್ತು ಸಾವಿರ ಪರ್ ಡೇ ಮೂರು ಸಾವಿರ ಕಟ್ಟೋದ್ರನ್ನೇ ಜಮಾ ಇಟ್ಕೊಂಡು ಒಂದು ಕ್ಯಾಮ್ರಾನೇ ಪರ್ಚೇಸ್ ಮಾಡೋಣ, ಅವನು ಎಡಿಟಿಂಗ್ಸ್ ಸಿಸ್ಟಮ್ ಪರ್ಚೇಸ್ ಮಾಡೋಣ ಅಂತ ಕೂತ್ಕೊಂಡಾಗ ಅವನು ಸಿಸ್ಟಮ್ ಅವ್ರ ಕಡೆ ಒಪ್ಕೊಂಬಿಟ್ಟ. ಸಿಸ್ಟಮ್ ನಾನು ತಗೊಳ್ತೀನಿ, ಕ್ಯಾಮ್ರಾ ನೀವು ತಗೊಳ್ಳೋಣ. ಸೊ ಅವನು ಮ್ಯಾಕ್ನೆ ಒಂದು ಹೊಸ್ದಾಗಿ ಬಂದಿತ್ತು ಅದೇ ಟೈಮಲ್ಲಿ ಆ್ಯಪಲ್ ಕಂಪನಿದು. ಸೊ ಅವನು ಸಿಸ್ಟಮ್ ಅಡ್ಜಸ್ಟ್ ಮಾಡ್ಕೊಂಡು ಎಪ್ಪತ್ತೆಂಬತ್ತು ಸಾವಿರ ಹತ್ತು ಅವ್ನು ಅಡ್ಜಸ್ಟ್ ಮಾಡ್ಕೊಂಡ, ಸಿಸ್ಟಮ್ ಸೆಟಪ್ ಮಾಡ್ಕೊಂಡ. ನಾನೊಂದು ಕ್ಯಾಮ್ರಾ ತೊಗೊಂಡೆ ಒಂದು ಸಿಕ್ಸ್ಟಿ ತೌಸಂಡ್ ಒಂದು ಹಳೆ ಸೆಕೆಂಡ್. ಹೀಗಾಗಿ ನಮ್ಮದು bazaar ಸಿನಿಮಾ ಈಸಿಯಾಗಿ ಒಂದು ತಿಂಗಳು. ನೀವು ಹೇಳಿ
ದುಡ್ಡು ಅಂತಂದರೆ ಇದೇ, ನಾವು ನಾನೊಬ್ಬ ಆಟೋ ಡ್ರೈವರು, ಆಟೋ ನಡೆಸ್ತಾ ಇದ್ದೆ. ಆಟೋ ನಡ್ಸ್ಕೊಂಡು ನಡ್ಸ್ಕೊಂಡು ಅದು ಅದ್ರಲ್ಲಿ ಜಾಸ್ತಿ ಏನಾರ ಕಲೆಕ್ಷನ್ ಆಗಿರುತ್ತೆ, ಆಗಿರೋದು ನೂರು, ಇನ್ನೂರು, ಐನೂರು ಜಮಾಸ್ಕೊಂಡು ಅದೇ ಬಜೆಟ್ಟು ಬಂದಂಥ ಹುಡುಗರಿಗೆ ಪ್ರತಿಯೊಬ್ಬರಿಗೂ ಕೂಡ ಇನ್ವೆಸ್ಟ್ ಮಾಡಿ ಮಾಡಿರೋ ಸಿನಿಮಾ ಇದು.
ಅಂದರೆ ಎಕ್ಸ್ಪೆನ್ಸಸ್,
ಊಟ ತಿಂಡಿ ಆಗಲಿ, ಟೀ ಹಾಂ,
ಶೂಟಿಂಗ್ ಬಂದವರಿಗೆಲ್ಲ ನೋಡ್ಕೋತಾ ಇದ್ರಲ್ಲ.
ಊಟ ತಿಂಡಿ ಟ್ರಾವೆಲಿಂಗು ಅದರಲ್ಲಷ್ಟೇ ಖರ್ಚು.
ಹೌದು, ನೋಡಿದ್ರಲ್ಲ, ಒಂದು ಕನಸು ಇಟ್ಕೊಂಡು ಇವರು ಎಲ್ಲ ಪರದಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಸಲುವಾಗಿ ಏನೆಲ್ಲ ಕಷ್ಟಪಟ್ಟು ಆಟೋ ನಡೆಸಿ ಕೆಲಸ ಮಾಡಿ ಅದ್ರ ದುಡ್ಡನ್ನು ಕಲೆಕ್ಟ್ ಮಾಡಿಬಿಟ್ಟು ಯಾಕೆ ಕ್ಯಾಮ್ರಾ ರೆಂಟ್ ಕೊಡಬೇಕು ಅಂತ ಕ್ಯಾಮ್ರಾನೇ ಪರ್ಚೇಸ್ ಮಾಡಿದ್ದಾರೆ, ಸಿಸ್ಟಮೇ ಪರ್ಚೇಸ್ ಮಾಡಿದ್ದಾರೆ. ಸೊ ಇಷ್ಟೊಂದು ಆಸೆ, ಇಷ್ಟೊಂದು ಕನಸುಗಳು ಇಟ್ಕೊಂಡು ಒಂದು ಚಿತ್ರನ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಈಗಾಗಲೇ ಇವಾಗ ರೆಡಿ ಕೂಡ ಮಾಡಿದ್ದಾರೆ, ಆಲ್ರೆಡಿ ಟ್ರೈಲರ್ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ this twentieth movie ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಇಷ್ಟು ಎಫರ್ಟ್ ಹಾಕಿದ್ದಾರೆ, ಏನೋ ಒಂದು ಮಾಡ್ತಿದ್ದಾರೆ ನಮ್ಮ ಭಾಗದವರು ಅಂತಂದರೆ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಲೇಬೇಕು. ಆ್ಯಂಡ್ ಏನೇನೋ ಜುಗಾಡ್ ಮಾಡಿಬಿಟ್ಟು ರೆಡಿ ಮಾಡ್ತೀರಾ, ಕ್ಯಾಮ್ರಾ ಅದೆಲ್ಲ ರೆಡಿ ಮಾಡ್ತೀರಾ. ಸೊ ಕತೆನ ಹೆಂಗೆ ಶುರು ಮಾಡಿದ್ರಿ ಅಂದರೆ ಲೊಕೇಶನ್ಸ್ಗಳು ಏನೇನು ಮಾಡಿದ್ರೆ?
ಲೊಕೇಶನು ಇದು ಮಾಸ್ ಮತ್ತು ರೌಡಿಸಮ್, ಇದೊಂದು ಐದು ಜನ ಗ್ಯಾಂಗ್ಸ್ಟರ್ಗಳದ್ದು ಕತೆ ಆಗಿರೋದ್ರಿಂದ ಐದು ಜನಕ್ಕೊಂದು ಡಿಫ್ರೆಂಟ್ ಡಿಫ್ರೆಂಟ್ ಲೊಕೇಶನ್ ಬೇಕಾಗಿತ್ತು ನಮ್ಗೆ. ಅಂದ್ರೆ ಒಬ್ರಿಗೊಂದು ಕಟ್ಗೆ ಅಡ್ಡ ಆ ಟೈಪು, ಇನ್ನೊಬ್ರಿಗೆ ಗ್ಯಾರೇಜ್ ಅಡ್ಡ, ಇನ್ನೊಬ್ರಿಗೆ ಒಂದು ಗೋಡೌನು, ಇನ್ನೊಬ್ರಿಗೊಂದು ಎಸ್ಟೇಟ್ ಟೈಪು, ಆ ಥರ ಲೊಕೇಶನ್ ತುಂಬ ಕಷ್ಟಪಟ್ಟು ಸಿಕ್ತು. ಕೊನೆಗೂ ಲೊಕೇಶನ್ ಸಿಕ್ತು. ಲೊಕೇಶನ್ ಅವ್ರು ನಮ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರು. ಪರ್ಮಿಷನ್ ತೊಗೊಂಡು ನಾವು ಶೂಟ್ ಎಲ್ಲ ಮಾಡ್ಕೊಂಡು ಶೂಟ್ ಎಲ್ಲ ಆರಾಮಾಗಾಯಿತು. ಇನ್ನೇನು ರಿಲೀಸ್ ಅಂತ ನೀವು ಸಿನಿಮಾ ರೆಡಿ ಆಗ್ತದೆ ಇದೇ ಜೂನ್ ಇಪ್ಪತ್ತು.
ನೀವು ಹೇಳಿ, ನಿಮಗೆ ಶೂಟ್ ಮಾಡಬೇಕಾದ್ರೆಲ್ಲ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಈ ಮೂವಿದು?
ನಮಗೆ ಎಕ್ಸ್ಪೀರಿಯನ್ಸ್ ಅಂತೂ ಏನೋ ಮೊದಲಿನದು ಏನು ಇರಲಿಲ್ಲ. ಬಾಪ ಹಿಂಗೆ ಶೂಟ್ ಮಾಡ್ತಾಯಿದ್ದೀರಿ ಹಂಗೆ ಹಿಂಗೆ ಅಂತ ಕರಿತಾಯಿದ್ರು. ಹೋಗ್ತಾಯಿದ್ದೆ, ನೋಡ್ತಾಯಿದ್ದೆ, ಶೂಟಲ್ಲಿ ನೋಡ್ತಾಯಿದ್ದೆ, ಯಾವ ಥರ ಮಾ ಯಾರು ಯಾರು ಆ್ಯಕ್ಟಿಂಗ್ ಹೆಂಗಿರುತ್ತೆ, ಯಾ ಹೆಂಗಿಲ್ಲ, ಯಾವ ಥರ ಮಾಡ್ತಾರೆ ನೋಡಿ ಕಲ್ತ್ಕೊಂಡೆ ಸರ್. ಅದೇ ನಾನು ಬರ್ತಾ ಬರ್ತಾ ಸ್ವಲ್ಪ ಸ್ಟ್ರಗಲ್ ಪಟ್ಟೆ. ಆ್ಯಕ್ಟಿಂಗ್ ಈ ಥರ ಮಾಡಬೇಕು, ಈ ಥರ ಇಲ್ಲ ಅಂದರೆ ಎಲ್ಲ ನನಗೆ ಅಣ್ಣ ಹೇಳ್ಕೊಡ್ತಾಯಿದ್ರು.
ಇಲ್ಲ, ಇವನ ಹತ್ರದ ಹಸಿವಿತ್ತು, ಅವಕಾಶ ಇರಲಿಲ್ಲ. ನನಗೆ ಇಂಥವ್ರೇ ಬೇಕಾಗಿರೋದು. ಬರೇ ಹಸಿವು ಆ್ಯಕ್ಟಿವ್ ಕರ್ದಾಗ ಬರ್ತಾರದ ಮುಖ್ಯ ಅಲ್ಲ, ನಾವು ಪತ್ತೆ ಹತ್ರ ಸಪೋರ್ಟ್ ಮಾಡ್ತಾರೆ, ಇಂಟ್ರೆಸ್ಟು ಪತ್ತೆ ಹತ್ತದ ನಮ್ಗೆ ಸಪೋರ್ಟ್ ಆಗಿರ್ತಾರಲ್ಲ.
ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು.
ಏನೇ ಮಾಡೋದು ಇವಾಗ ಶೂಟ್ ಕ್ಯಾನ್ಸಲ್ ಯಾಕೆ ರೀಸನ್ ಅಂದರೆ ಶೂಟ್ ಕ್ಯಾನ್ಸಲ್ ಆಯ್ತು, ಒಬ್ಬ ಆರ್ಟಿಸ್ಟ್ ಅದ, ಅವ್ನು ಕೇಳ್ಕೊಂಡು ಆಯ್ತು ಖುಷಿ ಆಗ್ತದೆ ಕೊಡ್ತಾನೆ. ಆದ್ರೆ ಇವನು ಆಗಿರಲಿಲ್ಲ, ಯಾಕೆ ಕ್ಯಾನ್ಸಲ್ ಆಯ್ತು, ಕ್ಯಾಮ್ರಾ ಸಿಗಲ್ಲ ಆಯ್ತು, ಕ್ಯಾಮ್ರಾ ಸಿಗಲಿಲ್ಲ ಆಯ್ತು, ರೆಂಟ್ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ತೀನಿ ತಗೋತಾ ಅಷ್ಟೊಂದು ಶೂಟ್ ಮಾಡೋಣ.
ನೋಡಿದ್ರಲ್ಲ, ಅಂದರೆ ಒಂದು ಕನಸು ಅಂತ ಇದ್ದಾಗ ಅದಕ್ಕೆ ನಾವು ಯಾವ ರೀತಿಯಾಗಿ ಕಷ್ಟಪಡ್ತೀವಿ ಅನ್ನೋದಕ್ಕೆ ಇವರು ಉದಾಹರಣೆ ಅಂತಲೇ ಹೇಳ್ಬೋದು. ಯಾವ ಯಾಕಂದರೆ ಇವರು ಯಾವುದೇ ರೀತಿ ಪ್ರೊಡ್ಯೂಸರ್ ಇವ್ರ ಮೂವಿಗಿಲ್ಲ, ಅಂದರೆ ಇವರೇ ಸ್ವತಃ ದುಡ್ಡನ್ನು ಹಾಕ್ಕೊಂಡು ಕೆಲಸ ಮಾಡಿ ಆಟೋ ಡ್ರೈವಿಂಗ್ ಮಾಡಿ ಬಂದಿರೋಂಥ ದುಡ್ಡನ್ನು ಕಲೆಕ್ಟ್ ಮಾಡಿಕೊಂಡು ಅದರಲ್ಲೇ ಕ್ಯಾಮ್ರಾ ತಗೋತಾರೆ, ಅದರಲ್ಲೇ ಸಿಸ್ಟಮ್ ತಗೋತಾರೆ. ಸೊ ಏನೋ ಒಂದು ಮಾಡಬೇಕು ಅಂತ ಕನಸಿದ್ದಾಗ, ಅದು ಒಂದು ಹಠ ಇದ್ದಾಗ ಏನೇ ಪ್ರಾಬ್ಲಮ್ಸ್ ಬಂದ್ರೂ ಫೇಸ್ ಮಾಡ್ಕೊತ ಮಾಡ್ಬೋದು ಅನ್ನೋದಕ್ಕೆ ಇವರೊಂದು ಉದಾಹರಣೆ ಅಂತಲೇ ಹೇಳ್ಬೋದು. ಆ್ಯಂಡ್ ಬಜೆಟ್ನ ಹೇಗೂ ಹೊಂದಿಸ್ತೀರಾ? ಸೊ ಶೂಟಿಂಗಲ್ಲಿ ಒಂದು ಅಂದರೆ ಟ್ರೈಲರಲ್ಲಿ ನೋಡ್ಬೇಕಂತಂದರೆ ತುಂಬಾ ರಿಚಾಗಿ ಕಾಣಿಸ್ತಾ ಇದೆ. ಆಡಿಯನ್ಸ್ ಅಂತಂದರೆ ಸಿಕ್ಕಾಪಟ್ಟೆ ಹುಡುಗರು ಕಾಣಿಸ್ತಾ ಇದ್ದಾರೆ. ಸೊ ಆ ಒಂದು ಲೈಕ್ ಕಾಸ್ಟ್ ಆ್ಯಂಡ್ ಕ್ರೂನ ಹೇಗೆ ಸೆಲೆಕ್ಟ್ ಮಾಡಿದ್ರಿ, ಹೇಗೆ ಅದೆಲ್ಲ ಶೂಟ್ನ ಹ್ಯಾಂಡಲ್ ಮಾಡಿದ್ರಿ?
ಕಾಸ್ಟಂಡ್ ತೋತ ಬಂದಾಗ ಅವ್ರು ಮಾಸ್ ಅಂತಿದ್ದ, ಮಾಸ್ ಮಾಡೋಣ ರೌಡಿಸಮ್ ಮಾಡೋಣ ಅಂತ. ಬಟ್ ಈಗ ನಾನು ನನ್ನ ತಲೆ ಲವ್ ಸ್ಟೋರಿ ಆದರೆ ಹೀರೋ ಹೀರೋರು ನಾಲ್ಕು ಜನ ವಿಲನ್ಸ್, ಐದು ಆರು ಜನ ಮುಗ್ದೋಗುತ್ತೆ ಅಂತ ನನ್ನ ಮೈಂಡ್ ಸೆಟ್ಟಲ್ಲಿ ನಾನು ಅದು ಕುತ್ಕೊಂಡಿದ್ದೆ. ಇವ್ರು ಬಂದು ಈ ಥರ ರೌಡಿಸಮ್ ಐಡಿಯಾ ಕೊಟ್ಟಾಗ ನನ್ನ ಕೇಳಿ ಒಂದೇ ಕ್ವಶನ್ ನನಗೆ, ಹುಡುಗರು ಬೇಕಪ್ಪ, ಐದು ಜನ ಗ್ಯಾಂಗ್ಸ್ಟರ್ ಆದರೂ ಅವನಿಂದ ಹತ್ತು ಜನ ಹುಡುಗರು ಅಂದ್ರೆ ನೂರು ಜನ ಆದರು, ಹುಡುಗರಲ್ಲಿ ಅಡ್ಜಸ್ಟ್ ಮಾಡ್ತೀಯ ಅಂತ ಅವನ್ನ ಕೇಳಿದಾಗ ಅವನ ಹತ್ತು ಥರದ ಒಂಬತ್ತರಿಂದ ತೊಂಬತ್ತು ಹುಡುಗರು ಅವ್ನು ಅಡ್ಜಸ್ಟ್ ಮಾಡ್ಕೊಂಡೆ ಸ್ಪಾಟಲ್ಲೇ. ಅಂದ್ರೆ ನಾಳೆ ದಿವಸ ಶೂಟಿಂಗ್ ಅಂತ ಅಂದಾಗ ಫೋನ್ ಮಾಡಿಬಿಟ್ಟು ಯಾರ್ಯಾರ ಒಂದು ಆಟೋ ಫೀಲ್ಡಲ್ಲಿ ಇರ್ತಾರೆ,
ಆಟೋ ಫ್ರೆಂಡ್ಸ್ ಆಗಲಿ ಅಲ್ಲಿ ಎಲ್ಲರೂ ಕೂಡ ಫೋನ್ ಹಾಕ್ಬಿಟ್ಟು ಈ ಈ ಥರ ಇದೆ, ಈ ಥರ ಒಂದು ಕಾನ್ಸೆಪ್ಟ್ ಮಾಡ್ತಾಯಿದ್ದೀವಿ, ಒಂದು ಶಾರ್ಟ್ ಫಿಲಮ್ ಮಾಡ್ತಾಯಿದ್ದೀವಿ, ಅವ್ರು ತಾವೆಲ್ಲರೂ ಬನ್ನಿ ಅಂತ ಹೇಳಿದಾಗ ಓಕೆ ಅಣ್ಣ ಬರ್ತೀನಿ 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 ಪುಷ್ಪ ಅಂತ ಹೇಳಿದ್ರು. ಮತ್ತು ಎಲ್ಲರೂ ಕ ಎಲ್ಲರೂ ಕರೆಸ್ಬಿಟ್ಟು ಒಂದು ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡಿ ಈ ಡೇಟಲ್ಲಿ ಫಿಕ್ ಇದು ಶೂಟಿಂಗ್ ಫಿಕ್ಸ್ ಆಗಿದೆ ಅಂತಂದ್ಮೇಲೆ ಆಯ್ತು ಅಣ್ಣ ಬರ್ತೀನಿ ಹಾಗೆ. ಟೋಟಲ್ಲು ಒಂದು ಗೋಡನಲ್ಲಿ ಶೂಟ್ ಮಾಡಿದಾಗ ಒಂದು ಎಪ್ಪತ್ತು ಎಂಬತ್ತು ಜನ ಬಂದುಬಿಟ್ರು.
ನೀ ಹತ್ತು ನೂರು ಜನ ಇದ್ರು,
ಒಂದು ನೂರು ಜನ ಅಂದರೆ ಎಲ್ಲ ಬೇರೆ ಬೇರೆ ಮಾಡಲಿಲ್ಲ ಭಯ ಆಗ್ಬಿಟ್ಟು.
ಸ್ವಲ್ಪ ಜನ ಆಕ್ಟಿಂಗ್ ಮಾಡಿ
ಎಲ್ಲ ಎಕ್ಸಾಕ್ಟಾಗಿ ಬಂದ್ರಲ್ಲ, ಅವ್ರದ್ದು ಎಕ್ಸ್ಪೆನ್ಸಸ್ ಅದೆಲ್ಲ ಹೇಗೆ ನೋಡ್ಕೊಂಡ್ರೆ ನಾವು ಆನ್ the spot shooting ಟೈಮಲ್ಲಿ ಇರಬೇಕಾಗ್ತ?
ಅದು ಅದು ಅನ್ನೋಕ್ಕಿಂತ ನಾವು ಖುಷಿ ಪಡ್ಬೇಕು ಒಂದು ವಿಷಯ. ಯಾವ ವಿಷಯ ಅಂದರೆ ಎಲ್ಲರೂ ಬಂದರೆ ಎಲ್ಲರೂ ಆಟೋ ಡ್ರೈವರ್ಸ್ಗಳೇ. ಅವತ್ತಿನ ದಿವಸ ಸಾವಿರ ಎರಡು ಸಾವಿರ ದುಡಿಯೋ ಒನ್ ಅವರ್ ಶೂಟಿಂಗ್ ಅಂತ ಹೇಳಿದಾಗ ಎಲ್ಲರೂ ಆಟೋ ತೊಗೊಂಡು ಬಂದರು. ಪಾಪ ನಮ್ಮಿಂದಾಗ ಅವ್ರಿಗೆ ಒಂದು ಒನ್ ಡೇದು ಸಾವಿರದ ಐನೂರು ರೂಪಾಯಿ ಲಾಸ್ ಎಲ್ರಿಗೂ. ಆದರೂ ಕೂಡ ಬಂದಾಗ ಅವ್ರ ಎದುರುಗಡೆ ನಮ್ಮದೇ ಅವ್ರ ಎದುರುಗಡೆ ನಾವು ಏನು ಟೀನೋ ಕಾಫಿನೋ ಅನ್ಕೊಂಡು ನಾವು ಖರ್ಚಿನ ದೊಡ್ಡದಾಗಲ್ಲ. ಬಟ್ ಬಂದರು ಸಪೋರ್ಟ್ ಮಾಡಿದ್ರು, ಟ್ರೈಲರು ಎಲ್ಲ ಶೇರ್ ಮಾಡ್ತಿದ್ರು. ಇನ್ನೇನು ಆ ಥರ ಥರ ಫಿಲಮ್ ರಿಲೀಸ್ ಆಗ್ತದೆ.
ಓಕೆ, ಅಂದ್ ಏನೇನೋ ಎಲ್ಲ ಕಷ್ಟಪಟ್ಬಿಟ್ಟು ಮಾಡಿದ್ದೀರಾ ಮೂವಿ.
ಹಾಂ,
ಸೊ ಇದೇ ಟ್ವೆಂಟಿಗೆ ರಿಲೀಸ್ ಆಗ್ತಿದೆ ನಿಮ್ಮ ಮೂವಿ, June ಟ್ವೆಂಟಿಗೆ ರಿಲೀಸ್ ಆಗ್ತಾ ಇದೆ.
ಇದೇ June twenty sir.
ಸೊ ಆಡಿಯನ್ಸ್ಗೆ ಏನು ಹೇಳ್ತೀರಾ ಈ ಮೂವಿ ಬಗ್ಗೆ ನೀವು ಹೇಳಿ?
ಆಡಿಯನ್ಸ್ ಏನು ಹೇಳಿ ಏನು ಹೇಳ್ಬೇಕಂದ್ರೆ ಸರ, ಇದು ಟ್ರೈಲರ್ ಮೊನ್ನೆ ಜೂನ್ ಐತರ ರಿಲೀಸ್ ಆಯಿತು, ಎಲ್ಲ ಕಡೆ ಶೇರ್ನೂ ಆಗಿದೆ. ಪ್ರತಿ ಒಂದು ಏನಂದರೆ ಕರೆಕ್ಟಾಗಿ ರೆಸ್ಪಾನ್ಸ್ ಬರಲಿಲ್ಲ ಟ್ರೈಲರ್ದು. ದಯವಿಟ್ಟು ಹೇಳ್ತೀನಿ ಪ್ರೇಕ್ಷಕರಿಗೆ ಹಾಗೆ ನಮ್ಮ ಅಣ್ಣ ತಮ್ಮಂದ್ರಿಗೆ, ಎಲ್ಲರೂ ಆ ಲಿಂಕ್ ಕಳಿಸ್ಮೇಲೆ ಲಿಂಕ್ ಓಪನ್ ಮಾಡಿರಿ, ಶೇರ್ ಮಾಡಿರಿ, ನೋಡಿರಿ ಪ್ರತಿಯೊಬ್ಬರು. ಹಾಗೆ ತಮ್ಮ ಎಲ್ಲ ಕಡೆ ಹೇಳ್ಕೊರಿ, ಹಿಂಗೆ ನಮ್ಮ ನಮ್ಮ ತಮ್ಮ ಹಿಂಗೆ ಮಾಡ್ಯಾನಪ್ಪ, ಅಣ್ಣ ಹಿಂಗೆ ಮಾಡ್ಯಾನಪ್ಪ, ನಮ್ಮ ಹುಡುಗ ಹಿಂಗೆ ಮಾಡ್ಯಾನ, ನಮ್ಮ ಊರ್ದವ ಹಿಂಗೆ ಮಾಡ್ಯಾನ, ನಮ್ಮ ಗಲ್ಲಿದವ ಹಿಂಗೆ ಮಾಡ್ಯಾನ, ಪ್ರತಿಯೊಂದು ಪ್ರತಿಯೊಂದು ಕಡೆಗೆ ಹೇಳ್ಕೊಂಡಿದಾರೆ. ಹೇಳಿದ್ರಂದ್ರೆ ನಾವು ಜರ ಬೆಳಿತೀವಿ, ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗ ಇರಲಿ ಅಂತ ಕೇಳ್ಕೊತೀನಿ. ಇದೇ ಜೂನ್ ಇಪ್ಪತ್ತನೇ ತಾರೀಕು ನಮ್ಮ bazaar movie ರಿಲೀಸ್ ಆಗ್ತದೆ. ದಯವಿಟ್ಟು ಪ್ರತಿಯೊಬ್ಬರು ನೋಡ್ರಿ. ಎಲ್ಲಪ್ಪ huli Nagoor ಯೂಟ್ಯೂಬ್ ಚಾನಲ್ನಾಗ ನೋಡ್ರಿ, ಸಪೋರ್ಟ್ ಮಾಡಿರಿ. ಇಷ್ಟೇ ನಿಮ್ಮ ಹತ್ರ ಕೇಳ್ಕೊತೀನಿ, ಮತ್ತೇನಿಲ್ಲ.
ಎಲ್ಲರೂ ಜನರ ಮನೇಲಿ ಬಿಟ್ಟಿದ್ದು ನೋಡೋರು ಆಲ್ಮೋಸ್ಟ್ ರೆಸ್ಪಾನ್ಸ್ ನಾವು ಅನ್ಕೊಂಡು ರೀಚಿಂಗ್ ಬಂದಿಲ್ಲ. ಇಬ್ರು ಚೆಕ್ ಕೂತ್ಕೊಂಡು ಪ್ಲಾನ್ ಇರ್ತೀವಿ. ಹಾಂ, ಟ್ರೈಲರ್ ಮಿನಿಮಮ್ ಒಂದು ಟೆನ್ ಕೆ ವ್ಯೂಸ್ ರೀಚ್ ಮಾಡಬೇಕು ಅಂತ ತುಂಬ ಕಷ್ಟಪಟ್ವಿ. ಟೀಮ್ ಒಳಗೆ ನೂರು ಜನ ಇದ್ರಲ್ಲ, ನೂರು ಜನ ಸೇರೋದು ಆ ಈಸಿಲಿ ಒಂದು ಟೆನ್ ಕೆ ಟ್ವೆಂಟಿ ಕೆ ದಾಟಿಸ್ಬೋದು ಅನ್ನೋ ಪ್ಲಾನ್ ಹಾಕೊಂಡು ಎಕ್ಸ್ಪೆಕ್ಟ್ ಬೇರೆ ಆಗಲಿಲ್ಲ. ಸೊ ಹಾಗಾಗ್ಬಿಟ್ಟು ರಿಲೀಸಿಂಗ್ ಪ್ಲಾನ್ ದೊಡ್ಡದಾಗಿ ಇಟ್ಕೊಂಡಿದ್ವಿ ಪ್ಲಾನ್.
ವ್ಯೂಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ನಿಮ್ಮ ಕಂಟೆಂಟ್ ಚೆನ್ನಾಗಿದ್ರೆ ಆಲ್ಮೋಸ್ಟ್ ಆಲ್ ಜನ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. And hope for the best. ನೀವು ರಿಲೀಸ್ ಮಾಡೋಕೆ ರೆಡಿ ಆಗಿದ್ದೀರಲ್ಲ, ಟ್ರೈಲರ್ ಆಗದೇ ಇರೋದು ಮೂವಿ ಆಗಲಿ ವ್ಯೂಸ್ ಅಂತ ಹೇಳೋಕೆ ಇಷ್ಟಪಡ್ತೇನೆ.
ಟೀಮ್ ಅವರು ಎರಡೇ ನಿಮಿಷ ಟೈಮ್ ಕೊಟ್ಟು ಸೇರ್ ಮಾಡೋಕೆ ಟೈಮ್ ಏನಾಗುತ್ತಂದ್ರೆ ಅವ್ರು ಅದನ್ನು ನೋಡ್ಬೇಕು ಅನ್ನೋದು ನನ್ನೊಂದು ಒಪಿನಿಯನ್. ಜನರ ಹತ್ರ ನಿಮ್ಗೆ ಸೇರ್ ಮಾಡ್ಲಿಕ್ಕೆ ಆಗಲಿಲ್ಲ, ಏನೋ ವಾಟ್ಸಪ್ಪಲ್ಲಿ ಎಲ್ಲ ಕಳ್ಸೋಕ್ಕಾಗಲ್ಲ, ಸುಮ್ಮನೆ ನೀವು ಆದ್ರೂ ನೋಡಿ ಒಂದು ಸ್ಟೇಟಸ್ ಹಾಕಲಿ ಅಷ್ಟೇ ನಮ್ದೊಂದು ರಿಕ್ವೆಸ್ಟ್. ಏನಕ್ಕೆ ನೀವು ಸ್ಟೇಟಸ್ ಹಾಕೋದ್ರಿಂದ ನೀವು ಸ್ಟೇಟಸ್ ನೂರು ಜನ ನೋಡೋದ್ರಿಂದ ಇಂಟ್ರೆಸ್ಟ್ ಆಟೋಮೆಟಿಕ್ಲಿ ಹಿಂಗೆ ಓಪನ್ ಮಾಡ್ಕೊಂಡು ನೋಡ್ತಾರೆ. ನಿಮ್ಮಿಂದ ಒಂದು ಐದು ಹತ್ತು ನಿಮಿಷ ಆದ್ರೆ ನಮ್ಗೆ ಸಿಗ್ತಾರೆ ಅನ್ನೋದು ನಂದೊಂದು.
ಓಕೆ, ನೋಡಿದ್ರಲ್ಲ, bazaar ಅನ್ನುವಂತಹ ಮೂವಿ ತುಂಬಾ ಕಷ್ಟಪಟ್ಕೊಂಡು ಇಷ್ಟಪಟ್ಕೊಂಡು ನಮ್ಮ ಕಲಬುರಗಿಯ ಯುವ ಪ್ರತಿಭೆಗಳು ಸೇರಿ ಮಾಡಿದ್ದಾರೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇವ್ರಿಗೆ ಬೇಕು. ನೀವು ಮಾಡಬೇಕಾಗಿರೋದಿಷ್ಟೇ, ಮೂವಿ ರಿಲೀಸ್ ಆದಾಗ ನೀವು bazaar movie ಅಂತ ಸರ್ಚ್ ಮಾಡ್ಬೋದು, ಅಥವಾ huli Nagoor ಅಂತ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ನಿಮಗೆ ಮೂವಿಯ ಒಂದು ಲಿಂಕ್ ಸಿಗುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಮೂವಿನ ನೋಡಿ ನಮ್ಮ ಭಾಗದ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಸ್ಪೆಷಲ್ thanks to ನಮ್ಮ the parallel cafe ಅವ್ರಿಗೆ ಹೇಳ್ತೀನಿ. ಯಾಕಂತಂದ್ರೆ ನಮ್ಮ ಶೂಟ್ ಅಂದರೆ ಇಂಟರ್ವ್ಯೂನ ಪ್ಲ್ಯಾನ್ ಮಾಡಿಕೊಂಡು ಅವರು ನಮ್ಮ ಇಂಟರ್ವ್ಯೂಗೆ ಶೂಟ್ ಮಾಡೋದಕ್ಕೆ ಲೊಕೇಶನ್ ಪಾರ್ಟ್ನರ್ ಆಗಿ ಇಂಟರ್ವ್ಯೂ ಮಾಡೋಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ. ಸೊ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಬಂದು ಅಮೂಲ್ಯವಾದಂತಹ ಸಮಯನ ಕಳಿಬೇಕು ಅಂತಂದರೆ ನಮ್ಮ ಕಲಬುರಗಿಯಲ್ಲಿರುವಂತಹ the parallel cafe, Mahendra showroom back ಸೈಡಲ್ಲಿ ನಮ್ಮ ಪ್ಯಾರಲಲ್ ಕೆಫೆ ಇದೆ. ಸೊ ಈ ಒಂದು ಕೆಫೆಯಲ್ಲಿ ಬಂದು ಅಮೂಲ್ಯವಾದಂಥ ಸಮಯನ ಕಳಿಬಹುದು with tasty foods and juice, varieties of ಫುಡ್ಸ್ಗಳಿದೆ ಇಲ್ಲಿ. ಸೊ ನೀವು ಕೂಡ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಬಂದು ಸಮಯನ ಕಳೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Once again thank you so much. ಮುಂದಿನ ವಿಡಿಯೋದಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ನಿಮ್ಗೆ ಭೇಟಿಯಾಗ್ತೀವಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ.